ಜುಲೈ ಆರು ಎರಡು ಸಾವಿರದ ಇಪ್ಪತ್ತೈದು ಇಂದು ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆ ಎಷ್ಟಾಗಿದೆ ಗೊತ್ತಾ? ಇಂದು ಸದ್ಯ ಭಾರತದಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆ ಒಂಬತ್ತು ಸಾವಿರದ ಎಂಟುನೂರ ಎಂಬತ್ತ್ಮೂರು ರೂಪಾಯಿ ಆಗಿದ್ದು, ನಿನ್ನೆಗಿಂತ ಹತ್ತು ರೂಪಾಯಿ ಹೆಚ್ಚಳವಾಗಿದೆ. ಹತ್ತು ಗ್ರಾಮ್ಗೆ ಇವತ್ತು ತೊಂಬತ್ತೆಂಟು ಸಾವಿರದ ಎಂಟುನೂರ ಮೂವತ್ತು ರೂಪಾಯಿ ಆಗಿದೆ. ನೂರು ಗ್ರಾಮ್ಗೆ ಒಂಬತ್ತು ಲಕ್ಷದ ಎಂಬತ್ತೆಂಟು ಸಾವಿರದ ಮುನ್ನೂರು ರೂಪಾಯಿ ಆಗಿರುವಂಥದ್ದು. ಇದರಲ್ಲಿ ನಿನ್ನೆಗೆ ಹೋಲಿಸಿದರೆ ಬರೋಬ್ಬರಿ ಒಂದು ಸಾವಿರ ರೂಪಾಯಿ ಅನ್ನುವಂಥದ್ದು. ಜುಲೈ ಆರು ಎರಡು ಸಾವಿರದ ಇಪ್ಪತ್ತೈದು ಇಂದು ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಎಷ್ಟಾಗಿದೆ ಗೊತ್ತಾ? ಸದ್ಯ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆಗಳನ್ನು ನೋಡೋದಾದರೆ ಒಂದು ಗ್ರಾಮ್ಗೆ ಇವತ್ತು ಒಂಬತ್ತು ಸಾವಿರದ ಅರವತ್ತು ರೂಪಾಯಿ ಆಗಿದೆ. ನಿನ್ನೆಗಿಂತ ಇವತ್ತು ಹತ್ತು ರೂಪಾಯಿ ಅನ್ನುವಂಥದ್ದು ಏರಿಕೆ ಆಗಿರುವಂಥದ್ದು. ಹತ್ತು ಗ್ರಾಮ್ಗೆ ಇವತ್ತು ತೊಂಬತ್ತು ಸಾವಿರದ ಆರುನೂರು ರೂಪಾಯಿ ಆಗಿರುವಂಥದ್ದು. ನೂರು ಗ್ರಾಮ್ ಚಿನ್ನದ ಬೆಲೆ ಇಂದು ಒಂಬತ್ತು ಲಕ್ಷದ ಆರು ಸಾವಿರ ರೂಪಾಯಿ ಅನ್ನುವಂಥದ್ದು ಇಂದಿನ ಚಿನ್ನದ ಬೆಲೆಯನ್ನು ಕಾಣ್ಬೋದಾಗಿದೆ. ಜುಲೈ ಆರು ಎರಡು ಸಾವಿರದ ಇಪ್ಪತ್ತೈದು ಇಂದು ಹದಿನೆಂಟು ಕ್ಯಾರೆಟ್ನ ಚಿನ್ನದ ಬೆಲೆಗಳು ಎಷ್ಟೆಷ್ಟಾಗಿವೆ ಗೊತ್ತಾ? ಸದ್ಯ ಇವತ್ತು ಹದಿನೆಂಟು ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ ಏರಿಕೆ ಕಂಡಿದ್ದು, ಸದ್ಯ ಒಂದು ಗ್ರಾಮ್ಗೆ ಏಳು ಸಾವಿರದ ನಾಲ್ಕುನೂರ ಹದಿಮೂರು ರೂಪಾಯಿ ಆಗಿದೆ. ನಿನ್ನೆಗಿಂತ ಎಂಟು ರೂಪಾಯಿ ಅನ್ನುವಂಥದ್ದು ಏರಿಕೆ ಅನ್ನುವಂಥದ್ದು ಕಂಡಿರುವಂಥದ್ದು. ಹತ್ತು ಗ್ರಾಮ್ಗೆ ಎಪ್ಪತ್ನಾಲ್ಕು ಸಾವಿರದ ಒಂದೂರ ಮೂವತ್ತು ರೂಪಾಯಿ ಆಗಿದೆ. ನೂರು ಗ್ರಾಮ್ಗೆ ಬರೋಬ್ಬರಿ ಏಳು ಲಕ್ಷದ ನಲವತ್ತೊಂದು ಸಾವಿರದ ಮುನ್ನೂರು ರೂಪಾಯಿ ಆಗಿರುವಂಥದ್ದು. ನಿನ್ನೆಗೆ ಹೋಲಿಕೆ ಮಾಡಿದರೆ ಇವತ್ತು ಚಿನ್ನದ ಬೆಲೆಯಲ್ಲಿ ಮತ್ತೆ ಏರಿಕೆ ಅನ್ನುವಂಥದ್ದು ಕಂಡು ಬಂದಿದೆ. ತಂದೆ.